ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬೆಳಗಿನ ಶುಭೋದಯಗಳು. ಇವಾಗ ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ರೊಟ್ಟಿ ಮಾಡಲಿಕ್ಕೆ. ಇದನ್ನು ನೆನೆಯಕ್ಕೆ ಹಾಕೋಣ. ತೊಳೆದು ಎರಡು ಸಲ ತೊಳ್ಕೊಂಡಿದ್ದೀನಿ, 2-3 ಸಲ. 2 ಅವರ್ ಮುಚ್ಚಿಟ್ಬಿಡುವ. ಅಕ್ಕಿ ನೆಂದಿದೆ. ಇವಾಗ ಅದು ಇದನ್ನ ಸ್ವಲ್ಪ ಅನ್ನ ಹಾಕಿದ್ದೀನಿ, ರಾತ್ರಿ ಅನ್ನ ಇತ್ತು. ಈಗ ಇದಕ್ಕೆ ರುಬ್ಕೊಳ್ಳೋಣ. ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊಂಡು ಬಂದಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕೊಳ್ಳುವ. ಇದನ್ನು ಹೀಗೆ ಕಲಿಸ್ಬೇಕು. ಸ್ವಲ್ಪ ಗಟ್ಟಿಯಾಗ್ಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡೆ. ನೋಡಿ, ಈ ಥರ ಆದರೆ ಸಾಕು. ಈಗ ಬನ್ನಿ ಮಾಡುವ, ರೊಟ್ಟಿ ಸುಡುವ ಬನ್ನಿ. ಈಗ ಸ್ಟೋವ್ ಹಚ್ಚುವ, ರೊಟ್ಟಿ ಕಲ್ಲಿಡ್ತಾ ಇದ್ದೀನಿ. ಅದು ಕಾಯಲಿ ಸ್ವಲ್ಪ. ಕಾಯ್ತಾ ಇದೆ, ಸ್ವಲ್ಪ ಕಾಯಲಿಕ್ಕೆ ಬಿಡುವ.
ಎಣ್ಣೆ ಗಿಣ್ಣೆ ಏನು ಹಾಕೋದು ಬೇಡ. ಹಾಂ, ಕಾಯಿತು. ಈಗ ರೊಟ್ಟಿ. ಬೇಯಲಿ, ಇದಕ್ಕೆ ಮುಚ್ಚುವ. ನೋಡು. ರೊಟ್ಟಿ ರೆಡಿ. ನೋಡಿ ಫ್ರೆಂಡ್, ರೊಟ್ಟಿ ರೆಡಿ, ಬೀಟ್ರೂಟ್ ಪಲ್ಯ ರೆಡಿ. ಯಾಕೆ ಬೇಗ ಬೇಗ ಮಾಡ್ಕೋಬೇಕು ಅಂದರೆ ಈ ಥರ ರೊಟ್ಟಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.